ಸಿದ್ಯಾ, ಇದ್ ಹ್ಯಾಂಗ್ ಕರ್ಕೊಂಡ್ ಬಂದೆ ನಾವು ಗುಡ್ದಾಗ ಇಲ್ಲಿ ಹಿಡ್ ದೂರ?
ಈ ಸಿದ್ಧ್ಯಾಗ ಮಗ್ಗರಿ ಬುದ್ಧಿ ಇಲ್ಲ, ಇಲ್ಲಿ ಮನಿ ಇಲ್ಲ ಮಠ ಇಲ್ಲ, ಇಲ್ಲಿ ಕರ್ಕೊಂಬಂದ ಪಾರ್ಟಿ ಮಾಡ
ಏ ಗಬ್ಬರವ ಮಕ್ಕಳ್ರೆ,
ಏ ಊರ್ ಬಿಟ್ಟು ಭಾಳ ದೂರ ಬಂದಾವು, ಭಾಳ ಅಂಜಿಕ್ ಬರೈತ್ ನನ್ಗ.
ಮಗನ. ಏನಾಗಂಗಿಲ್ಲ ಬಿಡು, ನಡಿ. ಇದೇ ಅಟ್ಟ ನಿಂಗೆ ಮಗಾರಿ ಭಾಳ ಅನ್ಸ್ತಾರಿ
ಏನೋ ಬಸ್ಸ ಇದ್ರಾಗ ಇರೋ ಮಜಾ ಅದ್ರಾಗಿಲ್ಲ ನೋಡು.
ಮಗನ. ಪುಕಡದನ್ನ ಹಿಂಗ ಮಾತು ಬರ್ತಾವ ನಮ್ ಕುಡ್ದಾಗ.
ನಂಗೆ ಹುಚ್ಚಾಕ್ ಭಾಳ ದೂರ ಇದಾವ್, ನಾ ಒಂದ್ ಜರ ಹುಚ್ಚಾಕ್ ಹೋಗಿ ಬರ್ತಾನ, ಹೋಗಿ ಬರ್ತಾನ.
ಹೋಗಿ ಬಾ ಮಗ, ಎಲ್ಲ ಮುಗಿಸಿದೆ.
ಅಯ್ಯೋ
ಏ ಬಸ್ಸ, ನಿಂಗೆ ಯಾಕೆ ಓದಿರ್ದು? ಬಾ ಬಾ ಬಾ. ಏ ನಿಂಗೆ ನಿಂಗೆ ಏನಾತು?
ಏನತ್ತ
ಏ ನಿಂಗೆ ನಿಂಗೆ ಏನಾತು? ನಿಂಗೆ ಏ ನಿಂಗೆ ನಿಂಗೆ ಏ ನಿಂಗೆ ಏನಾತ?
ಏನಾತ?
ಎಲ್ಲಿ ಎಲ್ಲೋ ಎಲ್ಲಿದೆ?
ದವ್ರು ಭಾಳ ದೊಡ್ಡದೈತು ದವ್ರು. ಇಲ್ಲೇ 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 ದವ್ರು ಇಲ್ಲೇ ಇಲ್ಲೇ
ಎಲ್ಲಿ ಎಲ್ಲೋ ಎಲ್ಲಿ
ಏಯ್
ಇಲ್ಲೇ ಇಲ್ಲೇ ಇಲ್ಲೇ.
ಎಲ್ಲಿ ಎಲ್ಲಿ ನೋಡಿದೆವು? ಎಲ್ಲೋ ಹೇಳ ಮಗನ ಹೇಳ.
ಏ ಮಗನ,
ದೆವ್ವಿಲ್ಲ ಏನಿಲ್ಲ, ಸುಮ್ಮ ಏನಾರ ಹೇಳ್ಕೋತ ನಿಂಗ ನಿಶೆಗೈತಿ, ಅದಕ್ಕೆ ನಿಂಗೆ ಮಾತಾಡದೆ.
ಅವನ್ ನಿಷೇಧಾಗ ಮಗ ಹಂಗ ಮಾಡತ್ತ
ನಡಿ ಮಗನ. ಏ ಬಸ್ಸ, ಏನೋ ಹೋದಂಗಾತು ಇಲ್ಲಿ.
ಮಗನ. ನೀನು ಕುಡಿದ್ ನಿಷೇಧಾಗ
ಇಲ್ಲೋ ಖರೇನ ಹಿಂದ ಏನೋ ಹೋದಂಗಾತು.
ಏನ್ ನಡಿ, ಇಲ್ಲೇನ ಇರ್ತೈತಿ, ನಡಿ ಹೋಗ್ ನಡಿ.
ಏ ಅಲ್ಲೇನಿಲ್ರಿ. ಏ ಹಿಂದ್ ನೋಡ್ರಿ.
ಸಿದ್ಯಾ ನಿಂಗ್ಯಾ ಇಲ್ಲಿ ಏನೋ ಐತಿ ಇಲ್ಲಿ,
ಅವಾಗ ಹೇಳಿಲ್ಲ ನಿಂಗ, ಇಲ್ಲಿ ಏನಾರ ಐತಿ ಅಂತ ಹೇಳಿಲ್ಲ ನಿಂಗ.
ಒಂದ್ ನಾ ಯಾನ್ ಹೇಳ್ದೆ ನಿಮ್ಗ?
ನಡ್ರಿ ಹೋಗು ನಡ್ರಿ ನಡ್ರಿ.
ಬರ್ರಿ ಬರ್ರಿ
ನೋಡ್ರಿ ಹೋಗೋಣ.
ಏ ಅಲ್ಲೇನಿಲ್ರಿ.
ಯಾರ್ ನೀ?
ಏ ನನ್ ಜಾಗಕ್ ಬಂದ್ ನನ್ನ ಯಾರಂತ ಕೇಳ್ತಿ? ಯಾರಂತ ಗೊತ್ತಿಲ್ಲನ್ನ?
ನೀ ದೆವ್ವದಿ, ನಂಗೆ ಗೊತ್ತೈತಿ.
ಗೊತ್ತಿತ್ ಮತ್ ಕೇಳ್ತಿ ಮಗನ.
ನಾವೇನ್ ಕೆಟ್ಟ ಮಾಡಿದೇವ ನಿನಗ? ನಮ್ಗೆ ಯಾಕೆ ಬೆನ್ನತ್ತಿದಿ? ಬಿಟ್ಬಿಡ್ಲ, ನಾವ್ ಹೋಗ್ತೇವು.
ಏನ ಬಿಟ್ಟು ಬಿಡ್ಲಿ, ಅದ ಹೆಂಗೇನ್ ಬಿಡಕ್ ಬರ್ತೈತಿ? ಇನ್ನು ನನ್ನ ಕೈಯಾಗ ನೀವು ಸತ್ರಿ.
ಏ ದೆವ್ವ, ನೀ ನಮ್ ಕೊಲ್ಲ ಅಂದ್ರ ಕೊಲ್ಲ, ಆದ್ರ ನಮ್ದು ಏನ್ ತಪ್ಪೈತಿ ಅನ್ನೋದು ಹೇಳ್ಕೊಲ್ಲ. ನಾವೇನ್ ನುಕ್ಸಾನ್ ಮಾಡಿದೇವ್ ನಿಂದ? ದೋಸ್ತರು ದೋಸ್ತರು ಕೂಡಿ ಪಾರ್ಟಿ ಮಾಡೋದು ತಪ್ಪ? ಏನ್ ದೋಸ್ತರು ಪಾರ್ಟಿ ಮಾಡಬಾರ್ದ?
ಏ ಪಾರ್ಟಿ ಮಾಡೋದ್ ತಪ್ಪಲ್ರಿ ಓ, ಆದ್ರ ದೋಸ್ತರು ಕೂಡಿ ಪಾರ್ಟಿ ಮಾಡೋದ್ ತಪ್ಪ. ಏ ನಂಗ್ ದೋಸ್ತರ ಮತ್ ದೋಸ್ತಿ ಅಂದ್ರ ಆಗಿ ಬರಂಗಿಲ್ರಿ ಓ.
ನಿನಗ್ ದೋಸ್ತಿ ಮತ್ ದೋಸ್ತರ ಆಗಿ ಬರ್ಬೇಕ, ನಾವೇನ್ ಮಾಡೋನು?
ಏ ಮಗನ, ನನಗೆ ಹೋಗಿ ಮಾತಾಡ್ತಿ?
ತಪ್ಪಾಯ್ತು ಮಾರಾಯ, ಬಿಟ್ಬಿಟ್ ನಾವ್ ಹೋಗ್ತೇವ್.
ಏ ನಾನು ಬಿಡ್ಬೇಕಂದ್ರ ನನ್ನೊಂದ್ ಕೆಲಸ ಮಾಡ್ಬೇಕು. ನನ್ ಕೆಲಸ ಜರ ಮಾಡಿದ್ರಕ ನಿಮ್ಮನ್ನ ಇಲ್ಲೇ ಕೊಂದ್ ಬಿಡ್ತಾನ್.
ಹೇಳೋ ಮರ, ಎಂತ ಕೆಲಸ ಹೇಳ್ತೀವಿ ಮಾಡ್ತಾವ, ಅದ್ರ ನಮ್ಮನ್ ಬಿಟ್ಬಿಡ. ಒಟ್ಟು ನಾವ್ ಇಲ್ಲಿಂದ ಪಾರಾಗಿ ಹೋಗ್ಬಿಡ್ತೇವ್.
ನನ್ನ ಮಾತು ನೀವು ನಡ್ಸ್ಕೊಡ್ತಾನಂದ್ರ ಈಗ ಬಿಟ್ಟು ಬಿಡ್ತಾನ.
ನೀ ಆಗ್ಲಾರ್ದ ಮಾತು ಹೇಳ್ರಿ ನಾವ್ ಹೆಂಗ್ ನಡಿಸ್ಕೊಡುನು?
ಏ ಮಕ್ಕಳ, ಅಂಥದ್ದೇನು ದೊಡ್ಡ ಕೆಲಸ ಇಲ್ರಿ, ನಿಮ್ಮ ಕೈಲಿ ಆಗ್ತೈತಿ ಅಂತ ಹೇಳದೇನು.
ಏನ್ ಮಾಡ್ಬೇಕು ಹೇಳು, ನಾವ್ ಮೂರು ಮಂದಿ ಕೂಡ ನಡ್ಸ್ಕೊಡ್ತೇವ. ಇದ್ ನಮ್ ಮೂರು ಮಂದಿ ಮಾತು.
ಏ ಮಗನ, ಮಾತು ಕೊಡ್ಬೇಡು, ಮಾತು ಕೊಟ್ರ ನಡ್ಸ್ಕೊಡಕ್ ಹತೈತಿ ನೋಡು.
ಏ ದೆವ್ವ, ನಿಂದ ಏನ್ ಮಾತಿತ್ತು ಹೇಳು. ಎಂಥ ಪರಿಸ್ಥಿತಿ ಬಂದ್ರೆ ಭೀ ನಾವು ಮೂರು ಜನ ಕೂಡಿ ನಡೆಸ್ಕೊಡ್ತೇವೆ.
ಮೊದಲು ನನ್ನ ಕತೆ ಕೇಳಿ, ನಿಮಗೆ ನಡ್ಸ್ಬೇಕಂದ್ರ ನಡ್ಸ್ರಿ, ಇಲ್ದಿರ್ಕ ಬ್ಯಾಡ.
ಏ ದೆವ್ವ, ಹೇಳೋಪ್ಪ ಹೇಳ, ನಿಂದ ಏನ್ ಕತಿ ಐತಿ ಹೇಳ, ನಾವು ಕೇಳ್ತೇವ. ಆದ್ರ
ನನ್ನ ಕತೆ ಜರ ಲಕ್ಷ ಇಟ್ಟು ಕೇಳ್ರಿ. ನಾವು ಒಂದು ಊರಾಗ ಮೂರು ಮಂದಿ ದೋಸ್ತರಿದ್ದು.
ಏ ರಾವ್ಲ್ಯಾ, ಒಂದ್ 2000 ರೂಪಾಯಿ ಖರ್ಚಿಗಿದ್ರೆ ಕೊಡಾಕೋ.
ನನ್ನ ಕಡೆ ಎಲ್ಲಿ ರೊಕ್ಕ? ಮೊನ್ನೆ ಪಗಾರದಾಗ ಅರ್ಧ ಎಲ್ಲ ನೀವು ಖರ್ಚು ಮಾಡೀರಿ. ನಿಮ್ಮವ್ರು ದುಡಿದು ರೊಕ್ಕ ಮಾಡಕ್ರೋ ಬರೀ ಬರೀ ನನ್ನ ಕಡೆನ ಬಂದು ಕೇಳ್ತೀರಿ.
ಅಲ್ಲೋ ಮಗನ, ಎನ್ಕಸ್ದಾಗ ನಾವ್ ಇಬ್ರು ಎಲ್ರ ದುಡ್ದು ನೋಡಿದೇನ ಮಗನ?
ನಾರೇ ನನ್ನ ಜನದ ನೀವು ದುಡ್ದ ನೋಡ್ಲಿಲ್ಲ.
ಮತ್ತ ಮಗನ ಈಗ ನಮಗ್ ದುಡಿಯಾಕ ಹೇಳತಿ, ನಿನಗ್ ನಾಚಿಕ್ ಬರಂಗಿಲ್ಲ ಆಗ ಹೇಳಾಕ.
ಮೊದಲು ಕೊಟ್ಟಿದ್ದು ನನ್ನ ರೊಕ್ಕ ಹೊಕ್ಕೋತ ಹೋಗಲು, ಮೈನ್ ಕೊಟ್ಟಿದ್ದು ಒಂದು 10,000 ರೂಪಾಯಿ ಅವನವ್ರು ವಾಪಸ್ ಕೊಡು ನನ್ನ ರೊಕ್ಕ.
ಅಂತ ಮಗನ ನಮ್ ದೋಸ್ತಿಗಿಂತ ರೊಕ್ಕ ಹೆಚ್ಚಾತವ ಮಗನ ನಿಂಗ.
ನಿಮ್ಮ ದೋಸ್ತ ನೀ ಏನು ತಪ್ಪು ತಿಳ್ಕೊಬೇಡ, ನಾ ಕಷ್ಟಪಟ್ಟು ದುಡಿದ್ ರೊಕ್ಕದವು, ಅದಕ್ಕೆ ನಿಂಗೆ ಕೇಳತ್ತೆ ನಾವು.
ನಿನ್ ಮಾತಿನ ಅರ್ಥ ಏನಪ್ಪಾ? ನಾವಿಬ್ರು ದುಡಿಯಂಗಿಲ್ಲ ಅಂತ ಹೇಳತ್ತಿಲ್ಲ ನೀ. ಆಯ್ತಪ್ಪ, ನಾವಿಬ್ರು ದಂಡ ಪಿಂಡ ಅದು.
ನಾವೇನ್ ರೊಕ್ಕ ಕೊಡಂಗಿಲ್ಲ ಅನ್ನೋದನ್ ಕೊಡ್ತಾವಲ್ಲ.
ರಾವ್ಲ್ಯಾ ನೀನು ಬಿಡಪ್ಪ, ಭಾಳ ಸ್ವಾರ್ಥ ಅದಿ, ರೊಕ್ಕ ಕೊಟ್ಟಿದ್ದು ಭಾಳ ಕೇಳತಿ ಈಗ.
ಶೇಖೆ ಆಮ್ಯಾ ರೊಕ್ಕ ಕೊಡೋದ್ರ ಕೂಡ ಇರ್ಕ ಬಿಡ್ರಿ, ಯಾಕಂದ್ರೆ ನನ್ನ ಮುಂದೆ ಆಚಾರ ಹೇಳಕ್ ಬರ್ಬೇಡ್ರಿ ನೀವು.
ಏ ನೀನ್ ರೊಕ್ಕ ಕೊಡಂಗಿಲ್ಲ, ಏನ್ ಮಾಡ್ಕೋತಿ ಮಾಡ್ಕೋಗು, ನೀ ಎಟ್ರ ಅದಿ ನಮ್ಗೆ ಗೊತ್ತೈತಿ.
ನಾನು ರೊಕ್ಕ ಹೆಂಗೆ ನಂಗೆ ವಸೂಲಿ ಮಾಡ್ಬೇಕನ್ನೋ ಗೊತ್ತೈತೆ. ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತಾನ, ಏನು ಮಾಡ್ಬೇಕು ಅದನ್ನ ಮಾಡ್ತಾನ. ನಿಮ್ಮ ಮನೆಗೆ ಹೋಗಿ ಹೇಳಿ ತಾನ ರೊಕ್ಕ ಉಸ್ತಾವ.
ಶಕ್ಯ ಹೆಂಗ್ ಮಾಡೋದು?
ಹೌದು ಆಮ್ಯಾ, ಏನು ಮಾಡೋದು ಒಟ್ಟ ತಿಳಿಯತ್ತು. ರಾವ್ಲ್ಯಾ ನೋಡ್ರ ಒಂದ್ ಸಾರ್ಕೆ ರೊಕ್ಕ ಕೇಳತ್ತಾನು, ಮನ್ಯಾಗೈತಿ ಹೇಳಿಗಿದ್ದಂದ್ರೆ ಏನು ಮಾಡೋದು ಒಟ್ಟ ತಿಳಿವತ್ತು.
ಒಂದು ಶಕ್ಯ, ನಾನು ಒಂದ್ ಕಡೆ ರೊಕ್ಕನ ತಗೊಂಡನಿ. ನಮ್ಮ ಅಪ್ಪ ಏನ್ರ ಗುರ್ತಾತ, ನಮ್ಮ ಅಪ್ಪ ನಂಗೆ ಮೆಟ್ಲು ಬಡದು ಹೊರಗೆ ಹಾಕ್ತಾಯಿನ್.
ಏ ಆಮ್ಯಾ, ನನ್ನ ಕಡೆ ಒಂದು ಫಸ್ಟ್ ಕ್ಲಾಸ್ ಐಡಿಯಾ ಐತೆ. ನಾ ಹೇಳ್ದಂಗೆ ಏನಾರ ಮಾಡ್ರ ನಿಂದು ಪ್ರಾಬ್ಲಮ್ ಸಾಲ್ವ್ ಆಕೈತೆ, ಭಾಳ ನಂದು ಪ್ರಾಬ್ಲಮ್ ಸಾಲ್ವ್ ಆಕೈತಿ.
ಅಂಥದ್ದೇನು ಐಡಿಯಾ ನನಗೂ ಇದ್ರೆ ಹೇಳಲಾಕೋ.
ಇಲ್ಲಿ ಬಾ, ಇಲ್ಲಿ ಒಂದು ಪ್ಲಾನ್ ಹೇಳ್ತಾನ.
ಅಯ್ಯಪ್ಪ, ನನ್ನ ಕಡೆ ಆಗಂಗಿಲ್ಲಪ್ಪ ಇಂಥದ, ನಾ ಮಾಡಂಗಿಲ್ಲಪ್ಪ.
ಏ ಅಮ್ಯಾ, ನೆಟ್ಗ ವಿಚಾರ ಮಾಡ. ನಾ ಹೇಳ್ದಂಗೆ ಏನಾರ ಮಾಡಿದ್ವು ಅಂದ್ರೆ ಇಬ್ಬರು ಉಳ್ಕೋತೇವು.
ಆಯ್ತು ತಗೋರು, ಓಕೆ.
ಶೇಖ್ಯ ಮಗ ಈಗ ಕಾಲ್ ಮಾಡುದು. ಹಾಂ ಹಲೋ,
ಹಲೋ ದೋಸ್ತ, ಎಲ್ಲಿದ್ದೀನೋ?
ಇಲ್ಲೇ ಗ್ರೌಂಡ್ ಬಂದೇನು ಮ್ಯಾಚ್ ನೋಡಕ.
ಸಾರಿಲೇ ದೋಸ್ತ, ನೀನು ನಿನಗೆ ಆ ಥರ ಮಾತಾಡಬಾರ್ದಾಗಿತ್ಲಿನ.
ಇರ್ಬಿಡು ದೋಸ್ತ, ದೋಸ್ತಗಳಿಗೆ ಎಂಥ ಸಾರಿ ಏನು ಹೇಳ ವಿಷಯ ಕಾಲ್ ಮಾಡಿದ್ದ.
ಏನಿಲ್ಲ ದೋಸ್ತ, ಹೆಂಗಾದ್ರೂ ಹೊತ್ತು ಮುಣಗಾತೈತಿ, ನಮ್ಮ ರೆಗ್ಯುಲರ್ ಜಾಗಕ್ಕೆ ಬಂದ್ಬಿಡ, ಎಣ್ಣೆ ಹೊಡಿನು ಇವತ್ತು.
ಆಯ್ತು ದೋಸ್ತ್, ನಂದು ತಲೆ ಭಾಳ ಐತಿ, ಹೊಡೆದವ್ರು ಹೊಡ್ನು ಬಾ.
ಆಯ್ತು, ನಾನು ಅಲ್ಲೇ ಬರಾತನು, ನೀನು ಅಲ್ಲೇ ಬಂದ್ಬಿಡು. ಅಮ್ಯಾ ಎಲ್ಲಿದ್ದೀನು?
ಶೆಕೆ ಹೇಳ, ಇಲ್ಲೇ ಊರಾಗದಾನ ಹೇಳ.
ಅಮ್ಯಾ ಇಲ್ಲಿ ಕೇಳ, ರಾವ್ಲ್ಯಾನ್ ಕರ್ಕೊಂಡ ರೆಗ್ಯುಲರ್ ಅಡ್ಡಾಕ್ ಬರಾತನು, ನೀನು ಅಲ್ಲೇ ಬಂದ್ಬಿಡು.
ಆಯ್ತು ಬನ್ನ ನೋಡಿ.
ಸಾರಿಲ್ಲೇ ದೋಸ್ತ, ನಿನಗೆ ಹಂಗೆ ಮಾತಾಡಬಾರ್ದಾಗಿತ್ತು, ನೀನು ರೊಕ್ಕ ಹೊಳ್ಳಿ ನಿನಗೆ ಕೊಡ್ತಾನೆ.
ದೋಸ್ತ ರೊಕ್ಕದಾಗ ನೀರ್ಲಿ ಬಿಡೋ ಐತಿ, ಎಣ್ಣೆ ಹೊಡೆದು ಫುಲ್ ಮಜಾ ಮಣ್ಣು.
ದೋಸ್ತ ಇವತ್ತು ಫುಲ್ ಕುಡಿನು, ಎಲ್ಲ ನನ್ನ ಕಡೆಯಿಂದ, ನಿನ್ನ ಮನಸ್ಸು ತುಂಬ ಮಠ ಕುಡಿ.
ಏ ದೋಸ್ತ್ ನೀನು ತಗೋರ್ಕೋ,
ಇಲ್ಲ ದೋಸ್ತ, ಎಲ್ಲ ನೀನ ಕುಡಿ.
ಸ್ವಲ್ಪರೇ ಕುಡಿಯಾಕೋ.
ಆಯ್ತು ತಗೋ ದೋಸ್ತ, ಸ್ವಲ್ಪ ನಾ ಕುಡಿತನೋ, ಎಲ್ಲ ನೀನ ಕುಡಿದ್ ನೋಡು.
ಏ ಕುಡ್ನು ತೋ.
ಏ ರಾವ್ಲ್ಯಾ, ಇದ್ರಾಗ ಸ್ವಲ್ಪ ಉಳ್ದೈತಿ, ಇದನ್ನೂ ಕುಡಿರೋ.
ಏ ಕುಡಿ.
ಅಮ್ಯಾ ಮಗನ ನೀನ, ಅಮ್ಯಾ ಮಗನ ನನಗೆ ಮೋಸ ಮಾಡಿಬಿಡ್ದಲ್ಲೋ ಶೇಖ್ಯಾ ಮಗನ, ನೀನು ಇದ್ರಾಗದಿ.
ಏ ಮಗನ, ನಮ್ಮ ಮನ್ಯಾಗ ಹೇಳ್ತಿ, ನಂದ ಕಿಮ್ಮತ್ ತೆಗಿತಿ ನಮ್ಮ ಮನ್ಯಾಗ.
ಮಗನ ಜಗದ ಹೊರ್ತ ನಿನ್ನ ನಮಗ್ ಸಾಲ ಕೊಟ್ಟಿದ್ದೆ ಮಗನ.
ಕೊಟ್ಟಿದ್ ರೊಕ್ಕ ಹಾಳ್ ಕೇಳ್ತಿ ಮಗನ. ರೊಕ್ಕ ಹಾದು ನೀನು ಹಾದಿ.
ದೋಸ್ತಿ ಒಳಗ್ ದೋಖ ಮಾಡ್ರಿ, ದೇವ್ರು ಬಿಟ್ರು ನಾ ಬಿಡಂಗಿಲ್ಲ.
ಅಮ್ಯಾ ನಡಿ ಹೋಗುನು.
ಏ ದೇವ, ನಿನ್ ಕತಿ ಕೇಳಿ ನಮಗೂ ಭಾಳ ಕೆಟ್ಟ ಅನಿಸುತ್ತ. ಆದ್ರ ನೀವು ಒಟ್ಟು ವಿಚಾರ ಮಾಡಕ್ ಹೋಗ್ಬೇಡ. ಅವ್ ಎಲ್ಲಿದ್ರು ನಾವ್ ಹಿಡ್ಕೊಂಡ್ ತಂದ್ ಕೊಡ್ತೇವ್ ನಿನಗೆ.
ಬರ್ರಿ ಲೌಕರ್ ಹಿಡ್ಕೊಂಬರ್ರಿ, ನಂಗೆ ಸಂತಾಪ ಭಾಳ ಆಗೈತಿ, ನಂಗೆ ಅವ್ರದ್ದು ರಕ್ತ ಕುಡಿಯೋದೈತಿ. ನೀವು ಲೌಕರ್ ಹಿಡ್ಕೊಂಬರ್ರಿ ಅವ್ರನ್ನ.
ಏ ದೆವ್ವ, ನೀನ್ ತಾಕದ್ರ ನೀನ ಹೋಗಿಡೋಲ್ಲ, ನೀನ್ ನಮ್ಗೆ ಕೇಳತಿ.
ಏ ಮಗನ, ಹೆಚ್ಚು ಮಾತಾಡಬೇಡ. ನನಗೆ ಈ ಊರ್ ದಾಟೋ ಪರವಾನಗಿ ಇಲ್ಲ. ನಾ ಈ ಊರ್ ದಾಟ್ನಂದ್ರ ನನ್ನ ಶಕ್ತಿ ಸಾಮರ್ಥ್ಯ ಎಲ್ಲ ಕಡಿಮೆ ಆಗ್ತೈತಿ. ಅದಕ್ಕ ನಿಮಗೆ ಹೇಳದ ಓ ಮಕ್ಕರ್ಯ.
ಅಂದ್ರೆ ಈ ಶಕ್ತಿ ಸಾಮರ್ಥ್ಯ ಎಲ್ಲ ಈ ಊರಾಗ ಅಟ್ಟಪ್ಪ ನಿಂದ, ಬ್ಯಾರೆ ಊರಾಗ ನಿನ್ ಆಟ ಏನ್ ನಡೆಯಂಗಿಲ್ಲ.
ಹೌದ್ರಿ ಓ ಮಕ್ಕರ್ಯ, ನಂದು ಈ ಶಕ್ತಿ ಸಾಮರ್ಥ್ಯ ಈ ಊರಾಗಟ್ಟ ನೀವು ಹೇಳೋ ಖರೆ ಐತಿ. ಆದ್ರೆ ನಾ ಯಾರು ಬೇಕಾದ್ರ ರೂಪ ತಗೋತಾನ, ಯಾರು ಬೇಕಾದ್ರ ಮೈಯಾಗ ಬರ್ತಾನ. ಯಾಕ ನಿನ್ ಮೈಯಾಗ ಬಂದ್ ನೋಡ್ಲ?
ಬೇಡಪ್ಪ ಮರೆ, ನೀ ಅಲ್ಲೇ ನಿಲ್.
ಏ ದೇವ, ನೀ ಒಟ್ಟು ವಿಚಾರ ಮಾಡಬೇಡ. ನಿನ್ ಕೊಂದವ್ರನ್ನ ಹಿಡಿದು ಕೊಡೋ ಜವಾಬ್ದಾರಿ ನಮ್ದೈತಿ.
ಯಾಕ ದೆವ್ವ, ನೀ ಅಳತಿ ಯಾಕ?
ನನಗೂ ನನ್ನ ದೋಸ್ತರು ನೆನಪಾಗೈತ್ರಿ. ಓ ನನ್ನ ಬಿ ಕರ್ಕೊರ್ಲ್ಯಾ ನಿಮ್ ಜೋಡಿ ಪಾರ್ಟಿ ಮಾಡಾಕ.
ದೇವನ್ ಜೋಡಿ ಪಾರ್ಟಿ ನಾ ಇಲ್ಲಪ್ಪ.
ಏನೋ ನನ್ನ ಕರ್ಕೊಂಗಿಲ್ಲ, ಇದು ನನ್ನ ಜಾಗ. ಇಲ್ಲಿ ನನ್ನ ಪರವಾನಗಿ ಇಲ್ದ ಇಲ್ಲಿ ಒಂದು ಹುಲ್ಲು ಕಡ್ಡಿ ಬಿ ಆಗಾಡಂಗಿಲ್ಲ. ನಾ ಮನಸ್ ಮಾಡ್ರ ನಾ ಇಲ್ಲಿ ನಿತ್ತ ನಿಮ್ಮದ್ ರಕ್ತ ಕುಡಿತೇನ್. ಇನ್ನು ನಾ ನಿಮ್ಮನ್ನ ಬಿಡಂಗಿಲ್ಲ ಮಗನ, ಇನ್ನು ನಾ ನಿಮ್ಮನ್ನ ಬಿಡಂಗಿಲ್ಲ.
ಇನ್ನು ನಿಮ್ಮನ್ನ ಕೊಲ್ತೇನ್.
ಕ್ಯಾ ದೇಖ್ ರೇ ಭಾಯ್?
ಪಕ್ಯಾ ಮಗನ ನೀ.
ಮಗನ ಯಾವಾಗಿಂದ ಎಷ್ಟು ಅಂಜಿಕೆ ಹಾಕಿದ್ಲು, ಜೀವ ಬೈಕ್ ಬಂದಿತ್ತು ನಮ್ದ.
ಮಕ್ಕರ್ಯ ನನ್ ಯಾಕೆ ಬಿಟ್ಟು ಬಂದಿರಿ ಅಂದ್ರೆ ನೀವು? ನಾ ಪಾರ್ಟಿ ಮಾಡಕ್ಕಿಲ್ಲ ಆಕಿನೂಂದ್ರ.
ಮಗನ ನೀ ಏನ್ ಬೀರ್ ಕುಡಿಯವಲ್ಲ, ಚಿಕನ್ ತಿನ್ನವಲ್ಲ, ನೀ ಬಂದ ಏನ್ ಮಾಡವ?
ಮಗನ ಯಾರೇ ಹಾರ್ಟ್ ಪೇಷಂಟ್ ಇದ್ರ ಸತ್ ಹೋಗೋರ್ ಇನ್ಕ ಹಿಂಗ ಅಂಜಿಕೆ ಆಗ್ತಾರು ಮಗನ.
ಬಸ ಹೊಂಟ್ಲಕ್ಕೋ ಒಬ್ಬ.
ಏ ಹೋಗಲ್ ಬಿಡು, ಅವ್ರ ಹೊಲ್ದಾನ್ ಮನ್ಯಾಗ ಯಾರಿಲ್ಲತ್ತ ಮಲ್ಕೊಳಕ್ ಹೋಗ್ತಿರ್ಬೇಕು, ಹೋಗ್ಲಿ ಬಿಡು. ಪಕ್ಕೆ ಮಗನ ನೀ ಇಲ್ಲೇ ಮಗನ ಇನ್ಕರೆ ನಮ್ ಜೊತೆನ ಬಂದಿ, ಈಗ ಬೇಗ ಹೆಂಗ್ ಒಳಗ್ ಬಂದಿ?
ಮಕ್ಕರ್ಯ ಬಿಟ್ಟು ಹೋಗಂಗ ಹೋಗಿ ಮತ್ ನನ್ ಮುಂದೆ ಈಗ ನಾಟಕ ಮಾಡಿದ್ರಿ ಒಂದ್.
ನಾಟಕ ಅಲ್ಲೋ ಮಗನ, ಖರೆ ನೋಡು.
ಅಂತ ನೀಗ ನಮ್ ಗಾಡಿ ಮೇಲೆ ಯಾರನ್ನ ಕರ್ಕೊಂಡ್ ಬಂದನು ನೋಡು ನಡಿ.
ನನ್ನ
ಏನಾಯ್ತ್ರೋ? ಏ ಏನಾಯ್ತ್ರೋ? ಏನಾಯ್ತ್ರಿ? ಹಿಂಗ್ಯಾಕ್ ಓಡಿ ಬಂದ್ರಿ?
ಸಿದ್ಧ ಮಗನ, ಇನ್ಕಾತಾಗ ಪಕ್ಯಾನ ರೂಪ್ನ್ಯಾಗ ದೆವ್ವ ಐತು.
ನಿಂಗೆ ಬಹುತೇಕ ದೆವ್ವ ಬಸ್ಯಾಂಗ್ ಕಡೆ ಹೋತ ಅಂಬಲ್, ಪಾಪ ಹೊಲ್ದಾಗ ಒಬ್ಬ ಮುಕ್ಕೊಂದವ, ಇನ್ ಏನ್ ಮಾಡ್ತೈತಿ ಅಂಬಲ್ ಅವ್ನ್ ಪಾಪ. ಈ ಮಗನ ನಿಂಗೆ ನಾವು ದೇವಿಗೆ ಮಾತು ಕೊಟ್ಟಿದ್ದೆವು, ನಿನ್ ಕೊಂದವ್ರನ್ನ ಹಿಡ್ಕೊಂಡ್ ತಂದು ಕೊಡ್ತೇವಂತ, ನಿನ್ ದೇವ್ ನಮ್ಮನ್ನೂ ಬಿಡಂಗಿಲ್ಲ.
ಏ ಮಕ್ಕರ್ಯ ಏನಾಯ್ತ್ರೋ? ಏನಾಯ್ತು ಸಿದ್ಧ?
ನೀ ಬಾ ಮಗನ, ನಿನ್ ಕಿವ್ಯಾಗ ಹೇಳ್ತಾನ ಬೈ.